ಸಂಘದ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಎಲ್ಲ ನನ್ನ ಮಹಿಳಾ ಸಂತೋಷ ಮಹಿಳೆ ನಡೆದು ಬಂದಂತ ದಾರಿ ನಾನು ಭಾಷಣ ಜಾಸ್ತಿ ಮಾಡಬೇಕು ಅಂತ ನನಗೆ ಆಸೆ ಇತ್ತು ಯಾಕಂದ್ರೆ ನಾವೆಲ್ಲ ಮಹಿಳೆ ನಮಗೆ ಬೇರೆ ಜಾತಿ ಇಲ್ಲ ನಮಗೆ ಯಾವ ಪಕ್ಷ ಇಲ್ಲ ಮಹಿಳಾ ಜಾತಿ ಒಂದೇ ಮಹಿಳೆಗೆ ಶಕ್ತಿ ಒಂದೇ ತುಂಬಬೇಕನ್ನು ನನ್ನ ಮಹಿಳಾ ನೌಕರಸ್ತ್ರ ಅಕ್ಕ ತಂಗಿಯರಿಗೆ ಹೇಳಿಕೆ ಬಯಸ್ತೇನೆ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ ಸರ್ಕಾರ ಇರಬಹುದು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಯಾವಾಗ ಬಂದಿದೆ ಮಹಿಳಾ ನೌಕರಸ್ಥರಿಗೆ ಮತ್ತು ಮಹಿಳೆಯರನ್ನ ಒಳಗೊಂಡಂತ ಅನೇಕ ಕಾನೂನನ್ನ ಮತ್ತು ಯೋಜನೆಯನ್ನ ತರುವಂತ ಕೆಲಸವನ್ನ ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಸ್ವಾಭಿಮಾನಿಗಳು ಗಟ್ಟಿಯಾಗಿ ಹೇಳೋಣ ಅದು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಬೆಳೆದ್ರು ಕೂಡ ಇನ್ನೂ ಹೆಣ್ಣಿನ ಶೋಷಣೆ ಆಗ್ತಾ ಇದೆ ಅಂತ ಒಮ್ಮೆ ವಿಚಾರ ಮಾಡ್ತಾ ಇರ್ತೀನಿ ನಾನು ಇವತ್ತು ನಾವು ಮಹಿಳೆಯರಿಗೆ ನನ್ನ ತಂಗಿಯರಿಗೆ ಹೇಳಿಕೆ ಬಯಸ್ತೇನೆ ನಾನು ಮೊದಲೇ ಹೇಳೋದು ಹಾಗೆ ಇವತ್ತು ಪ್ರಸ್ತುತ ಬಹಳಷ್ಟು ಜನ ಮಾತನಾಡಿದ್ದಾರೆ ಗೌಡ ಮಾತನಾಡಿದ್ದಾರೆ ನಾಗಲಕ್ಷ್ಮಿ ಚೌಧರಿ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಮಹಿಳಾ ಸಬಲೀಕರಣ ಮೂರು ಗ್ಯಾರಂಟಿ ಮಹಿಳಾ ಸಬಲೀಕರಣಕ್ಕೆ ನಾವು ತೆಗೆದುಕೊಂಡು ಬಂದಿದ್ದೀವಿ ಗ್ರಹಲಕ್ಷ್ಮಿ ಶಕ್ತಿ ಬಹಳಷ್ಟು ಅನ್ನ ಅನಭಾಗ್ಯ ಆದ್ರೆ ಅದರ ಜೊತೆಯಲ್ಲಿ ಮೊನ್ನೆ ನಡೆದಂತ ನಮ್ಮ ಐ ಸಿ ಡಿ ಎಸ್ ಕಾರ್ಯಕ್ರಮ ಐವತ್ತು ವರ್ಷದ ಸ್ವರ್ಣ ಸಂಭ್ರಮವನ್ನ ಮಾಡದಂತ ಸಂದರ್ಭದಲ್ಲಿ ಹೊಸದಾಗಿ ಅಕ್ಕ ಪಡೆ ಅಂತ ಹೇಳಿ ಮಹಿಳೆಯರ ಸುರಕ್ಷತೆಗೆ ಅರ್ಧತೆಯನ್ನ ಕೊಡಬೇಕು ಅಂತ ಹೇಳಿ ಅಕ್ಕ ಪಡೆಯನ್ನ ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ನಮ್ಮ ಇಲಾಖೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಜೊತೆಯಲ್ಲಿ ಗೃಹ ಇಲಾಖೆಯ ಸಂಯೋಗದೊಂದಿಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅತಿ ಶೀಘ್ರದಲ್ಲಿ ಅದರ ಬಗ್ಗೆ ಅರಿವನ್ನ ಮೂಡಿಸಲಿಕ್ಕೆ ತಮ್ಮ ಸಂಘಟಕರಿಗೆ ಅದರ ಬಗ್ಗೆ ಏನೇನು ಇದಾವೆ ಅದರ ಹೋಗುಗಳು ಯಾವ ರೀತಿ ಅಕ್ಕ ಪಡೆ ಯಾವ ರೀತಿ ಕೆಲಸ ಮಾಡುತ್ತೆ ಅಕ್ಕ ಪಡೆಯನ್ನ ತಾವು ಯಾವ ರೀತಿ ಬಳಸ್ಕೊಳ್ಬಹುದು ಅನ್ನೋದನ್ನ ಆ ಸುತ್ತೋಲೆಯನ್ನ ತಮ್ಮ ಅಧ್ಯಕ್ಷ ಕೈಗೆ ನಾನು ಕೊಡ್ತೀನಿ ತಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ಇನ್ನೊಂದು ಮಾತನ್ನ ಹೇಳಿ ಯಾಕಂದ್ರೆ ಹನ್ನೆರಡು ಗಂಟೆಗೆ ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಇತ್ತು ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಉಪ ಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿದ್ರು ಯಾವ್ದೋ ಒಂದು ಕಾರ್ಯಕ್ರಮದ ನಿಮಿತ್ತ ಏರ್ಪೋರ್ಟ್ ಇಂದ ಸೀದಾ ನಮ್ಮ ಕಾರ್ಯಕ್ರಮ ಬಂದಿದ್ದಾರೆ ಅಂತಂದ್ರೆ ನಮ್ಮ ಮನೆಯುವಂತ ಒಂದು ಮನೆಯ ಸ್ವಾಭಿಮಾನಿಗಳು ಬೇರೆಯವರು ನಮಗೆ ಏನಾದ್ರೂ ಒಂದ್ ಕಪ್ ಟೀ ಕುಡಿಸಿದ್ರೆ ಬೇರೆಯವ್ರ ಮನೆಯಲ್ಲಿ ಹೋಗಿ ನಾವೇನಾದ್ರೂ ಒಂದ್ ಕಪ್ ಚಾ ಕು ಟೀ ಕುಡಿದ್ರೆ ಅದು ನಮಗೆ ಋಣ ಆಗತ್ತೆ ಯಾವಾಗ ನಾವು ಅವ್ರನ್ನ ನಮ್ಮ ಮನೆಗೆ ಕರೆದು ಟೀ ಜೊತೆಯಲ್ಲಿ ಉಪಮಾನ ಕೊಟ್ಟಾಗ ನಮ್ಮ ಋಣ ಕಡಿಮೆ ಆಗುತ್ತೆ ಅಂತ ಅಂದ್ರೆ ಇವತ್ತು ಮಾತನ್ನ ಹೇಳಿಕೆ ಬಯಸ್ತೇನೆ ಅಲ್ಲಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಬಗ್ಗೆ ಮಹಿಳೆಯರಿಗೋಸ್ಕರ ಇದ್ದಂತ ಹಾಗೆ ಅಂತ ಹೇಳಿದ್ರು ತಾವು ಎದ್ದು ನಮಸ್ಕಾರ ಮಾಡಬಾರ್ದು ಇದು ನಮ್ಮ ಹಕ್ಕು ಆ ಹಕ್ಕನ್ನ ಇವತ್ತು ಋತುಚಕ್ರ ಜ ರಜನೆಯನ್ನ ಒಂದು ವರ್ಷಕ್ಕೆ ಹನ್ನೆರಡು ದಿನ ಪಾಪ ರೋಷ್ಣಿ ಓದ್ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡಿದ್ರು ಮಾಡ್ಬೇಕಾದ್ರೆ ಹೇಗೆ ಗೊತ್ತಾ ಇಪ್ಪತ್ತಾರು ವರ್ಷದಿಂದ ದದಬಬ್ಬ ಅಂತ ಇದೆ ಇವತ್ತು ಹಾಗೆ ಪಾಪ ಪ್ರಯತ್ನ ಮಾಡೋದ್ ಪ್ರಯತ್ನ ಬಾದಿಗಳಿದ್ದಾರೆ ನನ್ನ ಇಲಾಖೆಯಲ್ಲಿ ಈ ಮಹಿಳಾ ಡಾಕ್ಟರ್ ಸಂಘಕ್ಕೆ ಒಂದು ಆಫೀಸ್ಗೆ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಯಾಕಂದ್ರೆ ನಾನು ಒಬ್ಬ ಮಹಿಳೆ ಇದೇ ತಮ್ಮನ್ನ ಅಲ್ಲಿಂದ ಹೊರಗಡೆ ಕಳಿಸಲ್ಲ ಯಾಕಂದ್ರೆ ಅದು ಅದು ನನ್ನ ಮರ್ಯಾದೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಪರ್ಮಿಷನ್ ತೆಗೆದುಕೊಂಡು ಉಪ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ತಮಗೆ ಅದನ್ನ ಆಫೀಸ್ನ ಯಾವ ರೀತಿ ನಾವು ಕೊಡಬಹುದು ನಾನು ಗಮನ ಹರಿಸ್ತೀನಿ ಹೇಳಿ ತಮ್ಮೆಲ್ಲರೂ ಅಭಿನಂದನೆ ಸಲ್ಲಿಸಿ ಕಾನೂನಿನ ಅರಿವು ತಮ್ಮ ಹಕ್ಕಿನ ಅರುವನ್ನ ಇಟ್ಕೊಳ್ಬೇಕು ಅವಾಗ ಬೇರೆಯವರಿಗೆ ಕಾನೂನಿನ ಅರಿವು ಮತ್ತು ಹಕ್ಕಿನ ಅರಿವನ್ನ ಕೊಡ್ಲಿಕ್ಕೆ ಸಾಧ್ಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಕಂಡಂತ ಕನಸು ನರ್ಸ್ ಸಾಧ್ಯ ಅಂತ ಹೇಳ್ತಾ ಇನ್ನೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮನಸ್ಸು ಜೈ ಜೈ ಕರ್ನಾಟಕ ಜೈ ಮಹಿಳಾ ನೌಕರರ ಸಂಘ